ಮಂಗಳೂರಿನ ಇಂಡಿಯಾನ ಸಭಾಂಗಣದಲ್ಲಿ ಶನಿವಾರ ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ 317D ಇದರ 2024-25ನೆಯ ಲಯನ್ಸ್ ಜಿಲ್ಲಾ ಪದಗ್ರಹಣ ಸಮಾರಂಭ ಕಾವೇರಿಯಲ್ಲಿ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಪದಗ್ರಹಣ ಸಮಿತಿಯ ಅಧ್ಯಕ್ಷರಾದ ಮನೋರಂಜನ್ ಕರಾಯ್ ಪ್ರಾರಂಭದಲ್ಲಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಲಯನ್ಸ್ ಜಿಲ್ಲೆ Mangalore 317Dಯ ನೂತನ ಗವರ್ನರ್ BM Bharati ಮಾತನಾಡಿದರು. ಸೇವೆಯಲ್ಲಿ ತೊಡಗಿಸುವುದು ಶ್ರೇಷ್ಠತೆಯಾಗಿದ್ದು, ಇದರಿಂದ ಜೀವನ ಸಾರ್ಥಕವಾಗುತ್ತದೆ ಎಂದರು.
To each and every Lions in this district. You have been a pillar of strength, the guiding stars and the energy behind our district achievements. We are all one family and you are all heart and soul of our district 317D. Your dedication and hard work have a positioned us for humanitarian efforts. I am confident that with your continued support, guidance and blessings, we will not only maintain our position as a leader, but also evaluate our service to new heights. I would like to take the moment of express my gratitude for our inspiring installing officer of the day, Lion Arun Oswal, PID Madam, and her presence here today is a truly an honor. Lion Aruna Oswal, PID, is not just a name. She is a symbol of inspiration for a woman everywhere. Her accomplishments are the nothing short of extraordinary. I am extremely grateful for you and your presence, madam. Our district has a rich history of exceptional leadership shaped by the vision and dedication of the past district governors. Your guidance and mentorship have been we make the mantra of our district remarkable journey.
Through your able leadership, our district has achieved a great heights. Your commitment to service has a inspired generation of lions to embrace the spirit of service. Thank you to the legacy you have built.
ಅಂತಾರಾಷ್ಟ್ರೀಯ ಲಯನ್ಸ್ ಇದರ ಮಾಜಿ ನಿರ್ದೇಶಕ ಮತ್ತು ಪ್ರಸ್ತುತ ಎಲ್ಸಿಐಎಫ್ನ ಕ್ಷೇತ್ರ ನಾಯಕ ವಂಶಿಧರ್ ಬಾಬು, ಮಲ್ಟಿಪಲ್ 317 ಇದರ ಅಧ್ಯಕ್ಷ ಡಾಕ್ಟರ್ ಕೃಷ್ಣೇಗೌಡ ಶುಭ ಹಾರೈಸಿದರು. ನಿಕಟಪೂರ್ವ ಗವರ್ನರ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ತಂಡವನ್ನು ಪರಿಚಯಿಸಿದರು. ಪ್ರಥಮ ಉಪಗವರ್ನರ್ ಕುಡುಪಿ ಅರವಿಂದ ಶೆಣೈ ಜಿಲ್ಲಾ ಸಂಪುಟ ಸದಸ್ಯರ ಪರಿಚಯದ ಕೈಪಿಡಿ ಕಾವೇರಿಯ ಬಿಡುಗಡೆಗೊಳಿಸಿದರು.
ಏಪ್ರಿಲಲ್ಲಿ ಇಲೆಕ್ಷನ್ ಆದದ್ದು, ಮೇ ಜೂನ್ ಅಷ್ಟೇ ಟೈಮ್ ಇತ್ತು ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಫಾರ್ಮ್ ಮಾಡಲಿಕ್ಕೆ ಮತ್ತು ಡೈರೆಕ್ಟರ್ ಮಾಡಲಿಕ್ಕೆ ಅಷ್ಟೇ ಸಮಯ ಇತ್ತು ರಾಮದಾಸ್ ರೈ ಅವರಿಗೆ, ದಿವಂಗತ ರಾಮದಾಸ್ ರೈ ಅವರಿಗೆ. ಅಷ್ಟೇ ಸಮಯದಲ್ಲಿ ಕ್ಯಾಬಿನೆಟ್ ಫಾರ್ಮ್ ಮಾಡಿ ನಾವು ಡೈರೆಕ್ಟ್ರಿಗೆ ಹೊರಗೆ ತರಲಿಕ್ಕೆ ಸಾಧ್ಯ ಆಯಿತು. ನೆನಪಿಡಿ, ಆವಾಗ ಇಮೇಲ್ ಇರಲಿಲ್ಲ, ವಾಟ್ಸಪ್ ಇರಲಿಲ್ಲ, ಗೂಗಲ್ ಫಾರ್ಮ್ ಅಂತೂ ಇಲ್ಲವೇ ಇರಲಿಲ್ಲ. But still we could bring out the directory on time because of the response of our cabinet members. Written form ಅವರು ಕೂಡಲೇ ಸಬ್ಮಿಟ್ ಮಾಡಿದ್ದಾರೆ. ಈಗ ಟೆಕ್ನಾಲಜಿ ಅಷ್ಟು ಅಡ್ವಾನ್ಸ್ ಆಗಿದೆ, ನಾಳೆ ನೋಡುವ, ಮತ್ತೆ ಕಳಿಸುವ, ಅವರು ಎರಡು ಸಲ ಫೋನ್ ಮಾಡಲಿ, ಗವರ್ನರ್ ಫೋನ್ ಮಾಡಲಿ, ಅವರು ಫೋನ್ ಮಾಡಲಿ ಎಂದು ನನ್ನ ಭಾಳ ದುಃಖ ಆಗ್ತದೆ. ಅಷ್ಟು ಎಲ್ಲ ಕ್ಯಾಬಿನೆಟ್ ಮೆಂಬರ್ಸ್ ಕಾಯ್ತಾರೆ, ಎಡಿಟರ್ ಕರಿಬೇಕು, ಫೋಟೋ ಕಳಿಸಿದರೆ ಡೇಟಾ ಕಳಿಸಿದ್ರು, ಡೇಟಾ ಕಳಿಸಿದ್ರೆ ಫೋಟೋ ಕಳಿಸೋದಿಲ್ಲ, ಚೆಕ್ ಕಳಿಸಿದರೆ ಫಾರ್ಮ್ ಕಳಿಸೋದಿಲ್ಲ.
ದ್ವಿತೀಯ ಉಪಗವರ್ನರ್ HM Taranath ಶುಭಾಶಂಸನೆಗೈದರು. ಎಲ್ಸಿಎಫ್ಗೆ ಸದಸ್ಯರ ಎಂಜಿಎಫ್ ಮೂಲಕ ಸಂಗ್ರಹಿಸಿದ 50 ಲಕ್ಷ ರೂಪಾಯಿ ಮೊತ್ತದ ದೇಣಿಗೆಯನ್ನು ಸಂಯೋಜಕ ಚಂದ್ರಹಾಸ ರೈ ಮಲ್ಟಿಪಲ್ ಎಲ್ಸಿಐಎಫ್ ಸಂಯೋಜಕ ಸಂಜಿತ್ ಶೆಟ್ಟಿ ಅವರಿಗೆ ಹಸ್ತಾಂತರಿಸಿದರು. ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಗೀತಾರಾವ್, ಖಜಾಂಚಿ ಶಶಿಧರ ಮಾರ್ಲ, ಸಂಪುಟ ಸಂಯೋಜಕ ಒಸ್ವಾಲ್ ಡಿಸೋಜಾ, ಗವರ್ನರ್ ಸಂಯೋಜಕಿ ಉಮಾ ಹೆಗಡೆ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಶ್ರೀನಿವಾಸ್ ಪೂಜಾರಿ ಮೆಲ್ಕಾರ್, ಕೈಪಿಡಿ ಕಾವೇರಿ ಇದರ ಸಂಪಾದಕಿ ಆಶಾ ಚಂದ್ರಮೋಹನ್ ಉಪಸ್ಥಿತರಿದ್ದರು. ಪದಗ್ರಹಣ ಸಮಿತಿ ಅಧ್ಯಕ್ಷರಾದ ಮನೋರಂಜನ್ ಸ್ವಾಗತಿಸಿದರು. ಕಾರ್ಯದರ್ಶಿ ಲೋಕೇಶ್ ಶೆಟ್ಟಿ ವಂದಿಸಿದರು. ಪ್ರಶಾಂತ್ ಶೆಟ್ಟಿ, ಐಮಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.